ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಸಿದ್ದರಾಮಯ್ಯನವ್ರನ್ನ ಏನಾದ್ರೂ ಮಾಡಿ ಕಳಂಕರ ಮಾಡಬೇಕು. ಏನ್ ಇದುವರೆಗೆ ಏನೋ ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿ ಆದರೂ ಕೂಡ ಅವ್ರ ಮೇಲೆ ಗುರುತರವಾದಂಥ, ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಆರೋಪಗಳಿರಲಿಲ್ಲ. ಸೊ ಈಗ ಮೂಡ ಹಗರಣವನ್ನು ಇಟ್ಕೊಂಡು ಭಾರತೀಯ ಜನತಾ ಪಕ್ಷದವ್ರು ಏನಾದ್ರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಹಗರಣದಲ್ಲಿ ಸಿಲುಕಿಸ್ಬೇಕು, ಸಿದ್ದರಾಮಯ್ಯ ಒಬ್ಬ ಭ್ರಷ್ಟ ಅಂತ ಹೇಳಿಸ್ಬೇಕು, ಆ ರೀತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಭಾರತೀಯ ಜನತಾ ಪಕ್ಷದ ನಾಯಕರು ಒಂದೊಂದೇ ರೀತಿಯಲ್ಲಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ರೆ, ಜೊತೆಗೆ ಜೆ ಡಿ ಎಸ್ ನಾಯಕರುಗಳನ್ನ ಸೇರಿಸ್ಕೊಂಡು ಹೋರಾಟವನ್ನ ಮಾಡಲಿಕ್ಕೆ ಮುಂದಾಗ್ತಿದ್ರೆ, ಜೊತೆಗೆ ಏನು ಬೆಂಗಳೂರಿಂದ ಮೈಸೂರು ಪಾದಯಾತ್ರೆಯನ್ನ ಮಾಡ್ತೀವಿ ಅಂತ ವಿಜಯೇಂದ್ರ ನೇತೃತ್ವದಲ್ಲಿ, ಇದು ನಿಜಕ್ಕೂ ಹಾಸ್ಯಾಸ್ಪದ. ಯಾಕೆಂದ್ರೆ ಆ ಮೂಡದಲ್ಲಿ ವಿಜಯೇಂದ್ರನೇ ಹಗರಣವನ್ನು ಮಾಡಿದ್ದಾನೆ. ಕುಮಾರ್ ಒಂದ್ ಕಡೆ ಕುಮಾರಸ್ವಾಮಿ ಅವರು ಕೂಡ ಅಲ್ಲಿ ಒಂದೂವರೆ ಎಕರೆ ಸೈಟ್ ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಮತ್ತೊಂದು ಕಡೆ ವಿಜಯೇಂದ್ರ ಅಲ್ಲಿ ಸೈಟ್ ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅವರು ಈಗ ಸಿದ್ದರಾಮಯ್ಯ ಹದಿನಾಲ್ಕು ಸೈಟ್ ತಗೊಂಡಿದ್ದಾರೆ, ಸೊ ಅವರು ಅಪರಾಧಿ ಅನ್ನೋ ಅನ್ ಬಿಂಬಿಸ್ಲಿಕ್ಕೆ, ಸಿದ್ದರಾಮಯ್ಯನನ್ನ ಭ್ರಷ್ಟಾಚಾರಿ ಅಂತ ಬಿಂಬಿಸೋ ಪ್ರಯತ್ನವನ್ನ ತುಂಬಾ ಅಚ್ಚುಕಟ್ಟಾಗಿ ನಾಜೂಕಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಮಾತಿಲ್ಲ ವೀಕ್ಷಕರೇ. ಸೊ ಅಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರೇ ವಿಜಯೇಂದ್ರನಿಗೆ ಟಾಂಗ್ ಕೊಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಭ್ರಷ್ಟಾಚಾರಿ ಅಲ್ಲ, ಸಿದ್ದರಾಮಯ್ಯ ಒಬ್ಬ ನಿಷ್ಠಾವಂತ ಹೈಂದ ನಾಯಕ, ಸಮಾಜವಾದಿ ನಾಯಕ ಅನ್ನೋ ಮಾತು, ಮಾಸ್ ಲೀಡರ್ ಅನ್ನೋ ಮಾತನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಹೇಳ್ತಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅಷ್ಟೊಂದು ಆಸ್ತಿಯನ್ನು ಮಾಡಿಲ್ಲ ಕಣ್ರಿ, ಸಿದ್ದರಾಮಯ್ಯನ ಹತ್ರ ಅಷ್ಟೊಂದು ಆಸ್ತಿ ಇಲ್ಲ. ಈಗ ಎಲ್ರು ಏನು ಆಸ್ತಿಯನ್ನು ಮಾಡಿಟ್ಟಿದ್ದಾರೆ ಅಷ್ಟು ಆಸ್ತಿಯನ್ನ ಇದುವರೆಗೆ ಒಂದ್ಸರಿ ಮುಖ್ಯಮಂತ್ರಿ ಆದವರ ಆಸ್ತಿಯನ್ನ ನೋಡ್ಲಿಕ್ಕೆ ಹೋದ್ರೆ ಸಿದ್ದರಾಮಯ್ಯ ಏನೇನು ಅಲ್ಲ, ಅದರಲ್ಲಿ ಅಷ್ಟೊಂದು ಆಸ್ತಿಯನ್ನು ಮಾಡಿಲ್ಲ ಪಾಪ ಅವರು. ಅಂಥವ್ರಿಗೆ ಇಂಥ ಇದನ್ನ ಹೇಳೋದು ತಪ್ಪು. ಆಕ್ಚುಲಿ ಸಿದ್ದರಾಮಯ್ಯ ಅಂತ ಭ್ರಷ್ಟಾಚಾರಿ ಅಲ್ಲ, ಕ್ಲೀನ್ ಅಂಡ್ ರಾಜಕಾರಣಿ ಅಂತ ಸರ್ಟಿಫಿಕೇಟ್ ಮಾಡ್ತಾ ಇರ್ತಕ್ಕಂಥವ್ರು ಯಾರು, ಸರ್ಟಿಫೈಡ್ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದ ನಾಯಕರು. ಸೊ ಹಾಗಾದ್ರೆ ಅವ್ರು ಯಾರು, ಯಾವ ಕಾರಣಕ್ಕೆ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಇಟ್ಕೊಂಡೆ ಕಾಂಗ್ರೆಸ್ ಅನ್ನು ಹೊಗಳ್ತಾ ಇದ್ದಾರೆ, ಸಿದ್ದರಾಮಯ್ಯನ ಫೇವರ್ ಆಗಿ ಮಾತನಾಡ್ತಾ ಇದ್ದಾರೆ, ಹಾಗಾದ್ರೆ ಅವರು ಏನಾದ್ರು ಪಾರ್ಟಿಯನ್ನು ಬಿಡ್ತಾರಾ? ಸೊ ಎಲ್ಲವನ್ನ ನಿಮ್ಗೆ ಇರ್ತಾ ಹೋಗ್ತಾನೆ ವೀಕ್ಷಕರೇ. ಸದ್ಯದಲ್ಲಿ ಅವರು ಕಾಂಗ್ರೆಸ್ ಸೇರುವಂತ ಎಲ್ಲಾ ಸಾಧ್ಯತೆ ಇದೆ. ಅದು ಯಾಕೆ ಏನು ಡೀಟೇಲ್ಸ್ ನಾನು ನಿಮಗೆ ಕೊಡ್ತಾ ಹೋಗ್ತಾನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಮೈಸೂರಲ್ಲಿ ಮೂಡ ಹಗರಣ ಅಂತ ಮೂಡ ಹಗರಣ ಆಗುತ್ತೆ. ಅಂದ್ರೆ ಸಿದ್ದರಾಮಯ್ಯನವರ ರಿಲೇಷನ್ ಅಂದ್ರೆ ಏನು ಅವರ ಬಾಮೈದನ ಇದ್ದಾರೆ, ಅವರು ಪರ್ಚೇಸ್ ಮಾಡಿದಂತ ಜಮೀನನ್ನ ಸಿದ್ದರಾಮಯ್ಯನವರ ಹೆಂಡತಿಗೆ ನೀಡ್ತಾರೆ. ಸೊ ಆ ಒಂದು ಸಿದ್ದರಾಮಯ್ಯನವರ ಹೆಂಡತಿ ಏನದನ್ನ ನೀಡ್ತಾರೆ, ಆ ಜಮೀನನ್ನ ಮೂಡ ಸ್ವಾಧೀನಪಡಿಸ್ಕೊಳ್ಳುತ್ತೆ. ಸ್ವಾಧೀನಪಡಿಸ್ಕೊಂಡ ನಂತರ ಆ ಜಮೀನ್ಗೆ ಪರ್ಯಾಯವಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸೈಟ್ ಹಂಚಿಕೆ ಆಗತ್ತೆ. ಸೊ ಆ ಹಂಚಿಕೆಯ ಪ್ರಕಾರ ಹದಿನಾಲ್ಕು ಸೈಟ್ಗಳನ್ನ ವಿಜಯನಗರದಲ್ಲಿ, ಅದು ತುಂಬಾ ವಿಚಾರ ಇದೆ, ವಿಜಯನಗರದಲ್ಲಿ ಸಿದ್ದರಾಮಯ್ಯನವರು ಹೆಂಡತಿ ಕೊಡ್ತಾರೆ. ಸೊ ಅದು ಎರಡ್ ಸಾವಿರದ ಹದಿನೇಳರ ಪತ್ರ ಬರೀತಾರೆ, ಎರಡ್ ಸಾವಿರದ ಹದಿಮೂರರಲ್ಲಿ ಪತ್ರ ಬರೀತಾರೆ. ನಂತರ ಹೀಗೆ ಅವ್ರ ಪತ್ರ ಬರೆದು ಬರೆದು ನಂತರ ಎರಡ್ ಸಾವಿರದ ಇಪ್ಪತ್ತೆರಡು ಅಂದ್ರೆ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಮೂಡದವರು ಸೈಟ್ ಅನ್ನ ಸಿದ್ದರಾಮಯ್ಯನವರ ಪತ್ನಿಗೆ ಕೊಡ್ತಾರೆ. ಸೊ ಅಧಿಕಾರದಲ್ಲಿ ಇದ್ದಿದ್ದು ಭಾರತೀಯ ಜನತಾ ಪಕ್ಷ, ಮೂಡದ ಅಧ್ಯಕ್ಷರ ಇದ್ರು. ಮೂಡದಲ್ಲಿ ಅಧ್ಯಕ್ಷರಾಗಿದ್ದವ್ರು ಯಾರು ಆಗ ಅಂತ ಅಂದ್ರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿರ್ತಾರೆ. ಸೊ ಅದೇ ರೀತಿ ಅಲ್ಲಿ ಆಯುಕ್ತರಾಗಿದ್ದವ್ರು ಯಾರು ಮೂಡೋದು ಅಂತಂದ್ರೆ, ಚೇರ್ಮನ್ ಆಗಿದ್ದವ್ರು ಯಾರು ಅಂದ್ರೆ ಆಗ ಅವರು ಕೂಡ ಏನು ಆಯುಕ್ತರಿರ್ತಾರೆ, ಅವರನ್ನು ನೇಮಕ ಮಾಡಿದ್ದು, ಮೂಡ ಕಮಿಷನ್ ನೇಮಕ ಮಾಡಿದ್ದು ಕೂಡ ಭಾರತೀಯ ಜನತಾ ಪಕ್ಷ. ಇಷ್ಟೆಲ್ಲ ಇದ್ದು ಕೂಡ ಭಾರತೀಯ ಜನತಾ ಪಕ್ಷದ ನಾಯಕರು ಸಿದ್ದರಾಮಯ್ಯ ಕಾಂಗ್ರೆಸ್ ಗವರ್ನಮೆಂಟ್ ಹಗರಣ ಮಾಡಿದೆ. ಒಂದ್ ವೇಳೆ ಆಗಿದ್ರು ಕೂಡ ಅದಾಗಿದೆ ಯಾರ ಅವಧಿಯಲ್ಲಿ? ಅವರು ಭ್ರಷ್ಟಾಚಾರವನ್ನ ಮಾಡಿರ್ತಾರೆ, ಅವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು, ಅವ್ರನ್ನ ಬಂಧಿಸಬೇಕು, ಅವ್ರು ಬಂಧಿಸಿ ವಿಚಾರಣೆಯನ್ನು ನಡೆಸಬೇಕು. ಸೊ ಆಗ ಸತ್ಯ ಏನು ಅಂತ ಬಾಯ್ ಬೆಳಕಿಗೆ ಬರುತ್ತೆ. ಸೊ ಇಲ್ಲಾಂದ್ರೆ ಸಿದ್ದರಾಮಯ್ಯನನ್ನ ಭ್ರಷ್ಟ ಅಂತ ಬಿಂಬಿಸ್ಲಿಕ್ಕೋಸ್ಕರ ಈ ಪಾದಯಾತ್ರೆ ಒಂದನ್ನು ಮಾಡ್ತಿದ್ದಾರೆ. ಸೊ ಗುಡ್, ನಿಜವಾಗ್ಲೂ ಇದು ಒಳ್ಳೆ ವಿಚಾರ. ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷದವ್ರು ಯಾವಾಗಲೂ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದವರಲ್ಲ, ಹೋರಾಟ ಮಾಡದಲೇ ಅಧಿಕಾರಕ್ಕೆ ಬರ್ತಕ್ಕಂಥವ್ರು. ಕೇವಲ ಹಿಂದೂ ಮುಸ್ಲಿಂ ಚುನಾವಣೆ ಮೂರು ತಿಂಗಳಿದ್ದಾಗ ಹಿಂದೂ ಮುಸ್ಲಿಂ ಅಂತೇಳಿ ಒಂದು ಬೆಂಕಿಯನ್ನು ಹಚ್ಚಿ ಆ ಒಂದು ಬೆಂಕಿಯಲ್ಲಿ ಯಾರೋ ಒಂದಿಬ್ರು ಪ್ರಾಣತ್ಯಾಗವನ್ನ ಮಾಡಿದ್ರೆ ಅದರಿಂದ ಅಧಿಕಾರವನ್ನ ಇಡ್ತಕ್ಕಂಥ ಕೆಲಸವನ್ನ ಬಿಜೆಪಿ ಮೊದಲಿಂದ ಮಾಡ್ಕೊಂಡು ಬಂದಿದೆ. ಸೊ ಅದನ್ನ ಬಿಟ್ಟರೆ ಅವ್ರಿಗೆ ಹೋರಾಟ ಮಾಡಿ, ಪಾದಯಾತ್ರೆ ಮಾಡಿ, ಹೋರಾಟ ಮಾಡಿ ಇದುವರೆಗೆ ಅಧಿಕಾರ ಪಡೆದಿಲ್ಲ. ಸೊ ಫಸ್ಟ್ ಟೈಮ್ ಪಾದಯಾತ್ರೆ ಅಂತ ಕೆಲಸ ಗುಡ್, ನಿಜವಾಗ್ಲೂ ಒಂದು ಒಳ್ಳೆ ವಿಚಾರ. ಅವರ ಪಾದಯಾತ್ರೆಯನ್ನು ಕಂಟಿನ್ಯೂ ಮಾಡಲಿ. ಆದ್ರೆ ಇದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಬಲ ನಾಯಕ, ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕ ಭಾರತೀಯ ಜನತಾ ಪಕ್ಷದಲ್ಲಿ, ಯಾಕೆಂದ್ರೆ ಆರ್ ಅಶೋಕ್ ಒಕ್ಕಲಿಗ ನಾಯಕರು ಅಂತಾರೆ, ಆದ್ರೆ ಒಕ್ಕಲಿಗರು ಯಾರು ಕೂಡ ಆರ್ ಅಶೋಕ್ ಇದುವರೆಗೆ ನಾಯಕ ಅಂತ ಒಪ್ಕೊಂಡೇ ಇಲ್ಲ. ಬೆಂಗಳೂರು ಬಿಟ್ಟು ಒಂದ್ ಹೆಜ್ಜೆ ಹೊರಗಡೆ ಇಟ್ಟರು ಗೆಲ್ಲಿಕ್ಕಾಗಲ್ಲ ಅಶೋ ಆರ್ ಅಶೋಕ್ ಕೈಲಿ. ಬೆಂಗಳೂರಿನ ಅದು ಪದ್ಮನಾಭ ನಗರ ಬಿಟ್ಟು ಇನ್ನೆಲ್ಲೇ ಬಂದ್ರು ಕೂಡ ಗೆಲ್ಲಲ್ಲ. ಪದ್ಮನಾಭ ನಗರ ಗೆಲ್ಲಿಕ್ಕೂ ಎಲ್ಲಾ ಪಕ್ಷದ ನಾಯಕರುಗಳ ಆ ವಿಶ್ವಾಸವನ್ನು ಇಟ್ಕೊಂಡು ಅಲ್ಲಿ ಗೆದ್ದು ಬರ್ತಾ ಇದ್ದಾರೆ ಆರ್ ಅಶೋಕ್. ಹಾಗಾಗಿ ಒಕ್ಕಲಿಗರು ಯಾವತ್ತೂ ಕೂಡ ಆರ್ ಅಶೋಕ್ ಅವ್ರನ್ನ ಒಕ್ಕಲಿಗ ನಾಯಕ ಅಂತ ಪರಿಗಣಿಸಿಲ್ಲ. ಇನ್ನಾದ್ರೆ ಅದೇ ವಿಚಾರಕ್ಕೆ ನಾವು ಬಂದ್ರೆ, ಏನೀಗ ಮಾತನಾಡಿದ್ದಾರೆ ಪ್ರತಾಪ್ ಸಿಂಹ, ಮೈಸೂರಿನ ಎರಡು ಬಾರಿ ಸಂಸದರಾಗಿದ್ದಂತ ಪ್ರತಾಪ್ ಸಿಂಹ ನಿಜವಾಗಲೂ ಒಂದು ರೀತಿ ಅದ್ಭುತವಾದ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಪ್ರತಾಪ್ ಸಿಂಹ ಮೈಸೂರಲ್ಲಿ ಅದ್ಭುತವಾದಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಅವರ ಒಂದು ಇದರಲ್ಲೇ ಬೆಂಗಳೂರು ಟು ಮೈಸೂರು ಹೈವೇ ಆಗ್ತದೆ, ಜೊತೆಗೆ ಆ ವಿಮಾನ ನಿಲ್ದಾಣಗಳಾಗ್ತವೆ, ಇದು ಕುಶಾಲನಗರ ಟು ಮೈಸೂರು ರಸ್ತೆ ಆಗಿದೆ, ಆ ಬಿಳಿಕೆರೆ ಟು ಮೈಸೂರು ರಸ್ತೆಯನ್ನ ಸ್ಯಾಂಕ್ಷನ್ ಮಾಡಿದ್ರು. ಆದ್ರೆ ಈ ಬಾರಿ ಗೆದ್ದಂತ ಮಹಾರಾಜರಿಗೆ ಅದ್ರ ಬಗ್ಗೆ ಜ್ಞಾನನೇ ಇಲ್ಲ, ಅದ್ರ ಬಗ್ಗೆ ಮಾತೇ ಆಡ್ಲಿಲ್ಲ. ಈಗ ಅವರು ಏನು ಬಜೆಟ್ ಎಲ್ಲ ಆಯ್ತು, ಬಜೆಟ್ ಎಲ್ಲ ಆಕ್ಚುಲಿ ಕಳೆದ ಬಾರಿ ಸ್ಯಾಂಕ್ಷನ್ ಇದಾಗಿತ್ತದು, ಅಪ್ರೂವಲ್ ಆಗಿತ್ತದು. ಆದ್ರೆ ಈ ಬಾರಿ ಬಜೆಟ್ ಅಲ್ಲಿ ಆ ವಿಚಾರವಾಗಿ ಪ್ರಸ್ತಾಪನೆ ಮಾಡ್ಲಿಲ್ಲ. ಜೊತೆಗೆ ಇನ್ನೊಂದೇನಂದ್ರೆ ಅವರು ಮೊನ್ನೆ ಗಡ್ಕರಿಯನ್ನು ಮೀಟ್ ಮಾಡ್ತಾರೆ ಹೋಗಿ, ಅವ್ರಿಗೆ ಐಡಿಯಾಸೇ ಇಲ್ಲ. ಆ ಬಿಳಿಕೆರೆ ಟು ಮೈಸೂರು ಎಲ್ಲಿ ಬರುತ್ತೆ ಅಂತ ಗೊತ್ತೋ ಇಲ್ವೋ ಗೊತ್ತಿಲ್ಲ ಆ ಮಹಾರಾಜರಿಗೆ ಆ ರಸ್ತೆ. ಸೊ ಅದ್ರ ಬಗ್ಗೆ ಅವರು ಪ್ರಸ್ತಾಪನೆ ಮಾಡ್ಲಿಲ್ಲ ನಮ್ಮ ಆಧುನಿಕ ಮಹಾರಾಜರು. ಅವರು ಕೇವಲ ಕುಶಾಲನಗರದೊಂದಿದೆ ಅನುದಾನವನ್ನು ಬಿಡುಗಡೆ ಮಾಡಿ ಮತ್ತೆ ಒಂದೆರಡು ಹೇಳ್ಕೊಂಡು ಬಂದ್ರು.
ಅಂತ ನಿಜವಾಗ್ಲೂ ಇದ್ದಂತ ಎಲ್ಲಾ ಸಂಸದರು ಏನಿಲ್ಲಿ ಗೆದ್ದೋಗಿದ್ರು, ಆ ಗೆದ್ದೋಗಿದ್ದಂಥ ಸಂಸದರಲ್ಲಿ ಏನಾದ್ರು ಒಂಚೂರು ಕೆಲಸವನ್ನ ಮಾಡಿದ್ದವರು ಅಂತಂದ್ರೆ ಅದು ಪ್ರತಾಪ್ ಸಿಂಹ. ಇದ್ರಲ್ಲಿ ಸ್ವಲ್ಪ ಬೆಟರ್. ಬೇರೆ ಎಲ್ಲ ಸಂಸದರಿಗೆ ತೇಜಸ್ವಿ ಸೂರ್ಯನಂತವ್ರಿಗೆ ಟಿಕೆಟ್ ಕೊಟ್ಟರು. ಕಾರಣ ಏನಂದ್ರೆ ಬ್ರಾಹ್ಮಣ ಬ್ರಾಹ್ಮಣ ಆಗಿರೋ ಕಾರಣಕ್ಕೆ ಅವ್ರನ್ನ ಮಿಸ್ ಮಾಡದೆ ಅವ್ರಿಗೆ ಟಿಕೆಟ್ ಅನ್ನ ಕೊಟ್ಟು ತೇಜಸ್ವಿಯವರ ಮೇಲೆ ಗುರುತರವಾದಂತಹ ಆಪ ಆಪಾದನೆಗಳಿದ್ವು. ಕೋಆಪರೇಟಿವ್ ಬ್ಯಾಂಕ್ ಹಗರಣದಲ್ಲಿ ಅವ್ರ ಹೆಸರು ಕೇಳಿ ಬಂದಿತ್ತು. ಜೊತೆಗೆ ಆ ಫ್ಲಡ್ ಆದಂತ ಸಂದರ್ಭದಲ್ಲಿ ಮಸಾಲೆ ದೋಸೆಯನ್ನ ತಿಂತ ಕೂತಿದ್ರು. ಇವೆಲ್ಲ ಆದ್ರೂ ಕೂಡ ಅವರಿಗೆ ಬಿಜೆಪಿ ಬಿ ಫಾರಂ ಕೊಡ್ತು. ಆದ್ರೆ ಅದೇ ಪ್ರತಾಪ್ ಸಿಂಹನಿಗೆ ಟಿಕೆಟ್ ಸಿಗ್ಲಿಲ್ಲ. ಯಾಕೆಂದ್ರೆ ಅವ್ರು ಒಕ್ಕಲಿಗ ಒಕ್ಕಲಿಗ ನಾಯಕ ಆಗಿರೋದ್ರಿಂದ ಸೊ ಅವರಿಗೆ ಟಿಕೆಟ್. ಒಂದ್ ವೇಳೆ ಅದೇ ಪ್ರತಾಪ್ ಸಿಂಹ ಅವರು ಬ್ರಾಹ್ಮಣನಾಗಿದ್ರೆ ಸುಲಭವಾಗಿ ಟಿಕೆಟ್ ಸಿಗ್ತಾ ಇತ್ತು. ಯಾಕೆಂದ್ರೆ ಒಂದಷ್ಟು ಕೆಲಸವನ್ನ ಮಾಡಿದ್ರು. ಕೊಡಗು ಹಳ್ಳಿಯಲ್ಲಿ ಕೂಡ ಕೊಡಗಿನಲ್ಲಿ ಅತಿ ಹೆಚ್ಚು ಅನುದಾನವನ್ನ ಖರ್ಚು ಮಾಡಿದ್ರು. ಆ, ಹಾಗಾಗಿ ಸಂಸದರ ನಿಧಿಯಿಂದ ಹಣವನ್ನ ಖರ್ಚು ಮಾಡಿ ಕೆಲಸವನ್ನ ಮಾಡಿದ್ರು, ರಸ್ತೆಗಳನ್ನು ಮಾಡಿಸಿದ್ರು. ಒಂದ್ ಸ್ವಲ್ಪ ಏನಾದ್ರು ಏನು ಇಪ್ಪತ್ತಾರು ಜನ ಎಂ ಎಲ್ ಎ ನಾವು ಗೆಲ್ಸ್ ಕಳ್ಸಿದ್ವಿ ಭಾರತೀಯ ಜನತಾ ಪಕ್ಷದಿಂದ, ಅದರಲ್ಲಿ ಏನಾದ್ರೂ ಒಂಚೂರು ಕೆಲಸ ಮಾಡಿದ್ದು ಅಂದ್ರೆ ಅದು ಪ್ರತಾಪ್ ಸಿಂಹ ಅಂತ ಧೈರ್ಯವಾಗಿ ಹೇಳ್ಬೋದು. ಅಂತ ಪ್ರತಾಪ್ ಸಿಂಹನಿಗೆ ಟಿಕೆಟ್ ತಪ್ಪಿಸಲಾಯ್ತು. ಇಲ್ಲಿ ಟಿಕೆಟ್ ಟಿಕೆಟ್ ತಪ್ಪಲಿಕ್ಕೆ ಎರಡು ಕಾರಣ. ಒಂದು, ಸ್ಥಳೀಯ ನಾಯಕರು ಯಾರು ಯಡಿಯೂರಪ್ಪ ಬಣ ಇತ್ತು, ಯಡಿಯೂರಪ್ಪ ಬಣ ಅದರಲ್ಲೂ ಯಡಿಯೂರಪ್ಪ ಅವರು ನೇರವಾಗಿ ಪ್ರತಾಪ್ ಸಿಂಹ ಅವರ ಟಿಕೆಟ್ ಅನ್ನ ತಪ್ಪಿಸಿದ್ರು. ಮತ್ತು ಒಂದು, ಕುಮಾರಸ್ವಾಮಿ ಏನು ಇದ್ರ ಜೊತೆ ಕೈ ಜೋಡಿಸಿದ್ರು, ಕೈ ಜೋಡಿಸಿ ಕಾಂಪ್ರಮೈಸ್ ಆಗಿ ಬಿಜೆಪಿ ಜೊತೆ ಎಲೆಕ್ಷನ್ ಎದುರಿಸಲಿಕ್ಕೆ ಬಂದ್ರು. ಕುಮಾರಸ್ವಾಮಿ ಅವರಿಗೆ, ದೇವೇಗೌಡರ ಅವರಿಗೆ ಪ್ರತಾಪ್ ಸಿಂಹ ನಿಜವಾಗ್ಲೂ ಬೇಕಿರ್ಲಿಲ್ಲ. ಕಾರಣ ಏನಂತ ಅಂದ್ರೆ ಒಕ್ಕಲಿಗ ನಾಯಕರು ಬೆಳೆಯೋದನ್ನ ಯಾವುದೇ ಕಾರಣಕ್ಕೂ ದೇವೇಗೌಡರ ಮನೆಯವರು ಸಹಿಸಲ್ಲ. ಇದು ಮೊದಲಿಂದ ಇರ್ತಕ್ಕಂಥ, ಯಾರು ಒಪ್ತಾರೋ ಬಿಡ್ತಾರೋ, ಬಟ್ ಇದು ಕಹಿ ಸತ್ಯ. ಯಾರೊಬ್ಬ ಒಕ್ಕಲಿಗ ನಾಯಕ ಬೆಳೀತಿದ್ದಾನೆ ಅಂದ್ರೆ ಅವ್ರನ್ನ ಕಟ್ಟು ಮಾಡ್ಲಿಕ್ಕೆ ಆದಷ್ಟು ಪ್ರಯತ್ನವನ್ನ ಪಡ್ತಾರೆ. ಈಗ ಉದಾಹರಣೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಯ್ತಾರೆ ಅನ್ನೋ ಕಾರಣಕ್ಕೆ, ಆ ಮುಖ್ಯಮಂತ್ರಿಯನ್ನ ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕೆ, ಅವರಿಗೆ ಮುಖ್ಯಮಂತ್ರಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಅಲ್ಲಿ ಮಂಜುನಾಥ್ನ ಕರ್ಕೊಂಬಂದ್ ನಿಲ್ಸಿ ಸುರೇಶನ್ನ ಸೋಲ್ಸಿದ್ರು. ಬೇರೆ ಉದ್ದೇಶನೇ ಇಲ್ಲ ಅಲ್ಲಿ. ಒಂದ್ ವೇಳೆ ಡಿ ಕೆ ಶಿವಕುಮಾರ್ ಏನಾದ್ರು ಸಾಮಾನ್ಯ ಲೀಡರ್ ಆಗಿದ್ರೆ, ಅವರು ಮುಖ್ಯಮಂತ್ರಿ ಅಭ್ಯರ್ಥಿ ಆಗದೆ ಇದ್ದಿದ್ರೆ, ಅಥವಾ ಒಕ್ಕಲಿಗ ನಾಯಕ ಅಂತ ಬಿಂಬಿಸ್ಕೊಳ್ತಾರೆ ಅನ್ನೋ ಒಂದು ಸೂಚನೆ ಸಿಗದೆ ಇದ್ದಿದ್ರೆ ಖಂಡಿತವಾಗ್ಲೂ ಅಲ್ಲಿ ಡಾಕ್ಟರ್ ಮಂಜುನಾಥ್ನ ಕ್ಯಾಂಡಿಡೇಟ್ ಮಾಡ್ತಿರ್ಲಿಲ್ಲ. ಮಂಜುನಾಥ್ನ ಕ್ಯಾಂಡಿಡೇಟ್ ಮಾಡ್ಲಿಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಅವರು ಬೆಳೀತಾರೆ, ಮುಖ್ಯಮಂತ್ರಿ ಆಯ್ತಾರೆ, ಮುಖ್ಯಮಂತ್ರಿ ಆದ್ರೆ ಒಕ್ಕಲಿಗ ನಾಯಕರಾಗ್ತಾರೆ ಅನ್ನೋ ಕಾರಣಕ್ಕೆ ಅವರು ಅಲ್ಲಿ ಬಂದು ಅಲ್ಲಿ ತಂದು ಮಂಜುನಾಥ್ ಅವ್ರನ್ನ ನಿಲ್ಸಿ ಇಲ್ಲದ ಸಲ್ಲದ ಆರೋಪಗಳನ್ನ ಅವ್ರ ಮೇಲೆ ಹೊರಿಸಿ ಅವ್ರನ್ನ ಡಿ ಕೆ ಸುರೇಶ್ ಅವ್ರನ್ನ ಸೋಲ್ಸಿದ್ರು. ಅದೇ ರೀತಿ ಈ ಮೈಸೂರು ಭಾಗದಲ್ಲಿ ಒಂದ್ ವೇಳೆ ಏನಾದ್ರೂ ಪ್ರತಾಪ್ ಸಿಂಹ ಈ ಬಾರಿ ನಿಂತ ಎಂ ಪಿ ಆದ್ರೆ ಸೊ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಬಲ ನಾಯಕವನ್ನೊಬ್ಬನ್ನ ಹುಟ್ಟಾಕ್ದಾಗ ಆಗತ್ತೆ, ಪ್ರಬಲ ನಾಯಕ ಒಬ್ಬ ಹುಟ್ಕೊಳ್ತಾನೆ ಅನ್ನೋದು ಕುಮಾರಸ್ವಾಮಿ ಮತ್ತೆ ದೇವೇಗೌಡರಿಗೆ ತುಂಬಾ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ಅವರು ಮೋದಿ ಅವ್ರ ಹತ್ರ ಮಾತನಾಡಿ ನೇರವಾಗಿ ಯದುರಾಜ ಒಡೆಯರ್ ಅವ್ರಿಗೆ ಟಿಕೆಟ್ ನ ಫಿಕ್ಸ್ ಮಾಡಿದ್ರು. ಸೊ ನಿಜವಾಗ್ಲೂ ಟಿಕೆಟ್ ತಪ್ಪಲಿಕ್ಕೆ ಯಡಿಯೂರಪ್ಪ ಮತ್ತೆ ಕುಮಾರಸ್ವಾಮಿ ಇಬ್ರು ಕಾರಣ ಅಂತ ಸ್ಪಷ್ಟವಾಗಿ ಪ್ರತಾಪ್ ಸಿಂಹ ಅವರಿಗೆ ಗೊತ್ತಿದೆ. ಏಕೆಂದ್ರೆ ಪ್ರತಾಪ್ ಸಿಂಹ ಈ ವೇಳೆ ಗೆದ್ದರೆ ಮತ್ತೆ ಈ ಸರಿ ಗೆಲ್ತಾ ಇದ್ರು ಅವರು, ಹಂಡ್ರೆಡ್ ಪರ್ಸೆಂಟ್ ಪ್ರತಾಪ್ ಸಿಂಹ ಗೆಲ್ತಾ ಇದ್ರು. ಸೊ ಪ್ರತಾಪ್ ಸಿಂಹ ಗೆದ್ದು ಲೀಡರ್ ಆಗಿದ್ರೆ ಒಕ್ಕಲಿಗ ಪ್ರಬಲ ನಾಯಕನಾಗಿ ಹೊರಹೊಮ್ತಾ ಇದ್ರು.
ಹಾಗಾಗಿ ಒಂದು ಕಡೆ ಪ್ರತಾಪ್ ಸಿಂಹ ಟಿಕೆಟ್ ತಪ್ಪಿಸಿದ್ದು ಆಯ್ತು, ಜೊತೆಗೆ ಆ ಏನು ಪ್ರತಾಪ್ ಸಿಂಹ ಒಕ್ಕಲಿಗರ ಮತ್ತೊಬ್ಬ ನಾಯಕ ಹಳೆ ಮೈಸೂರು ಭಾಗದಲ್ಲಿ ಪ್ರಬಲವಾಗಿ ಬೆಳೀಲಿಕ್ಕೆ ಅವಕಾಶವನ್ನು ಕೊಡದಾಗೆ ತಪ್ಪಿಸಿದ್ದು ಕುಮಾರಸ್ವಾಮಿ ಅವರಿಗಾದ್ರೆ, ಯಡಿಯೂರಪ್ಪ ಅವರಿಗೆ ತನ್ನ ಬಣದಲ್ಲದ, ಅಂದ್ರೆ ಏನು ಆರ್ ಎಸ್ ಎಸ್ ಅಥವಾ ಸಂಘ ಪರಿವಾರದ ಹಿನ್ನೆಲೆಯಿಂದ ಟಿಕೆಟ್ ಅನ್ನ ಗಿಟ್ಟಿಸ್ಕೊಂಡಿದ್ರು, ಮೋದಿ ತೀರಾ ಮೋದಿ ಹತ್ರದಲ್ಲಿದ್ದು ಟಿಕೆಟ್ ಅನ್ನ ಗಿಟ್ಟಿಸ್ಕೊಂಡಿದ್ರು ಪ್ರತಾಪ್ ಸಿಂಹ, ಅವ್ರ ಟಿಕೆಟ್ ತಪ್ಪಬೇಕಿತ್ತು. ಯಾಕೆಂದ್ರೆ ಪ್ರತಾಪ್ ಸಿಂಹ ಯಾವತ್ತೂ ಕೂಡ ಯಡಿಯೂರಪ್ಪ ಬಣದಲ್ಲಿ ಗುರುತಿಸ್ಕೊಂಡಿರ್ಲಿಲ್ಲ. ಹಾಗಾಗಿ ಅವರ ಟಿಕೆಟ್ ನ ಅವ್ರು ತಪ್ಪಿಸಿದ್ರು. ಜೊತೆಗೆ ಏನ್ ಇದೆಲ್ಲ ಆಯ್ತು, ಆದ ನಂತರ ನಾನು ನಿಮ್ಗೆ ಅವ್ ಮಾಡ್ಕೊಡ್ತೀವಿ, ಅವಕಾಶ ಮಾಡ್ಕೊಡ್ತೀವಿ, ಹಾಗೆ ಹೇಗೆ ಅಂತ ಚುನಾವಣಾ ಮೂಮೆಂಟ್ ಅಲ್ಲಿ ಹೇಳಿದ್ರು. ಇಂಡೈರೆಕ್ಟ್ ಆಗಿ ಟೀಕೆಯನ್ನ ಮಾಡ್ತಾ ಬಂದಿದ್ರು. ಇವ್ರಿಗೆ ಬರ್ತಾರೆ ಅಂದ್ರೆ ಬರ್ಲಿ, ರಾಜರು ಬರ್ತಾರೆ ಅಂದ್ರೆ ಬರ್ಲಿ, ಯಾರು ಬೇಡ ಅಂತಾರೆ. ನಮ್ಮ ಓಣಿಗಳಿಗೆ ಬಂದು ಇದಕ್ ಬಂದು ರೈತರ ಕಷ್ಟ ಸುಖಗಳು, ಜನರ ಕಷ್ಟ ಸುಖಗಳು ಕೇಳ್ತಾರೆ ಅಂದ್ರೆ ಯಾರು ಬೇಡ ಅಂತಾರೆ, ಬರ್ಲಿ ಬಿಡಿ ಅಂತ ಇಂಡೈರೆಕ್ಟ್ ಆಗಿ ಹೆಸರು ಬಿಟ್ಟು ಹೊರಗಡೆ ಬರ್ತಾರ ಅವರು ಅನ್ನೋ ಪ್ರಶ್ನೆಯನ್ನ ಪ್ರತಾಪ್ ಸಿಂಹ ಕೇಳಿದ್ರು. ಅಂತಹ ಪ್ರತಾಪ್ ಸಿಂಹ ಈಗ ಪಾರ್ಟಿಯಿಂದ ಕಾಲು ಹೊರಗಿರ್ತಾ ಇದ್ದಾರಾ? ಕಾರಣ ಏನಂತಂದ್ರೆ, ವಿಜಯೇಂದ್ರ ಅಧ್ಯಕ್ಷ ಆಗಿ ಯಾವಾಗ ಇವ್ರು ಆಯ್ಕೆ ಆದ್ರು ಆಗಿದ್ರೆ ಇಲ್ಲಿ ಅವರ ವಿರೋಧಿ ಬಣಗಳನ್ನ ತುಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದರಲ್ಲಿ ಪ್ರತಾಪ್ ಸಿಂಹ ಕೂಡ ಒಬ್ರು. ಪ್ರತಾಪ್ ಸಿಂಹನಿಗೆ ಅವಕಾಶವನ್ನೇ ಕೊಡ್ತಾ ಇಲ್ಲ, ಅವಕಾಶವನ್ನೇ ಕೊಡ್ತಾ ಇಲ್ಲ. ಪ್ರತಾಪ್ ಸಿಂಹ ಅವರಿಗೆ ಅವಕಾಶವನ್ನು ಕೊಡ್ತಾ ಇಲ್ಲ. ಪಾರ್ಟಿಯನ್ನ ಬಿಟ್ಟೋಗಿದ್ದಂಥವ್ರು ರಾಜ್ಯಪಾಲರಾಗ್ತಾರೆ. ಪಾರ್ಟಿಯನ್ನ ಬಿಟ್ಟು ಕಾಂಗ್ರೆಸ್ಗೆ ಬಂದು ಮತ್ತೆ ವಾಪಸ್ ಬಿಜೆಪಿ ಹೋಗಿದ್ದವರು ಅವ್ರನ್ನ ಕರ್ಕೊಂಡೋಗಿ ರಾಜ್ಯಪಾಲರು ಮಾಡ್ತಾರೆ. ಅದಕ್ಕೆ ಯಾವುದೇ ಅಡ್ಡಿ ಆತಂಕಗಳಿಲ್ಲ. ಆದ್ರೆ ಅದೇ ಪಾರ್ಟಿಯಲ್ಲಿ ಸತತವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಸತತವಾಗಿ ಎರಡು ಸರಿ ಎಂ ಪಿ ಆಗಿ ಜನರಿಂದ ತಿರಸ್ಕಾರವನ್ನಗೊಂಡಿಲ್ಲ. ಜನರೇನೋ ಅವ್ರನ್ನ ತಿರಸ್ಕರಿಸ್ತಿಲ್ಲ ಪ್ರತಾಪ್ ಸಿಂಹ ಅವ್ರನ್ನ. ಆದ್ರೆ ಅವರಿಗೆ ಯಾವುದೇ ಅಧಿಕಾರಗಳನ್ನು ಕೂಡ ಅಧಿಕಾರವನ್ನು ಕೊಡಲ್ಲ, ಮೂಲೆ ಗುಂಪು ಮಾಡ್ತಾರೆ. ರಾಜಕೀಯವಾಗಿ ಅವ್ರನ್ನ ಮುಕ್ತಕ್ಕಂಥ ಕೆಲಸವನ್ನ ವಿಜಯೇಂದ್ರ ಮಾಡ್ತಾರೆ. ಸೊ ಇದೆಲ್ಲವನ್ನ ತಿಳ್ತಕ್ಕಂಥ ಪ್ರತಾಪ್ ಸಿಂಹ ಅವರು ಪಕ್ಷದಿಂದ ಕಾಲ್ನ ಹೊರಗಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಕಾರಣ ಏನಂದ್ರೆ, ಮೈ ಹಳೆ ಮೈಸೂರು ಭಾಗದಲ್ಲಿ ಪ್ರಬಲ ಒಕ್ಕಲಿಗ ನಾಯಕ ಇಲ್ಲ. ಹಳೆ ಮೈಸೂರು ಭಾಗ ಅಂದ್ರೆ ಮೈಸೂರು, ಮಂಡ್ಯ, ಹಾಸನ ಈ ಭಾಗ ಇದೆ. ಇಲ್ಲಿ ಪ್ರಬಲವಾಗಿರ್ತಕ್ಕಂಥ ಒಬ್ಬ ಒಬ್ಬ ಒಕ್ಕಲಿಗ ನಾಯಕ ಅಲ್ಲ. ಜೊತೆಗೆ ಮೈಸೂರಲ್ಲಿ ಗೆಲ್ಗ ಗೆಲುವನ್ನ ತಂದ್ಕೊಡ್ತಕ್ಕಂಥ ಒಬ್ಬ ಒಕ್ಕಲಿಗ ಲೀಡರ್ ಕಾಂಗ್ರೆಸ್ಗೆ ಬೇಕಾಗಿದೆ. ಸೊ ಹಾಗಾಗಿ ಅಲ್ಲಿ ಹೋದ್ರೆ ತಾನು ಬೆಳಿಬಹುದು ಅನ್ನೋ ಅನುಕೂಲ ಇದೆ. ಜೊತೆ ಸಿದ್ದರಾಮಯ್ಯ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥ, ಡಿ ಕೆ ಶಿವಕುಮಾರ್ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥ ಪ್ರತಾಪ್ ಸಿಂಹ ಯಾರ ಕಡೆಯಿಂದಲೂ ವಿರೋಧ ವ್ಯಕ್ತ ಆಗಲ್ಲ ಪ್ರತಾಪ್ ಸಿಂಹ ಹೋಗ್ತಾರೆ ಅಂದ್ರೆ. ಸೊ ಹಾಗಾಗಿ ಜೊತೆಗೆ ಸಾಧ್ಯವಾದಷ್ಟು ಅಧಿಕಾರವನ್ನು ಪಡಿಬಹುದು ಅನ್ನೋದು ಪ್ರತಾಪ್ ಸಿಂಹ ಅವರ ಅನಿಸಿಕೆ. ಇದೇ ಟೈಮ್ಗೆ ಕಾಂಗ್ರೆಸ್ ಕೂಡ ಪ್ರತಾಪ್ ಸಿಂಹ ಅವ್ರನ್ನ ತನ್ನ ಹತ್ತ ಕರ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದೆ ಅಂತ ಹೇಳಲಾಗ್ತದೆ. ತನ್ನತ್ತ ಎಳ್ಕೊಳ್ಳಿಕ್ಕೆ ಸೆಳ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದೆ ಅಂತ. ಆ ಕಾರಣಕ್ಕೆ ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಪ್ರತಾಪ್ ಸಿಂಹ ಅವರು ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ. ಮೂಡಾಗಣದ ಬಗ್ಗೆ ಪ್ರೆಸ್ ಮೀಟ್ ಅಲ್ಲಿ ಕೇಳ್ತಾ ಹೋದಾಗ ಸಿದ್ದರಾಮಯ್ಯನ ಪರವಾದಂತ ಮಾತುಗಳನ್ನ ಆಡ್ತಾ ಹೋಗ್ತಾರೆ. ಸಿದ್ದರಾಮಯ್ಯ ಎರಡು ಬಾ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಆದ್ರೆ ಎಲ್ಲರೂ ಮಾಡಿಷ್ಟು ಮಾಡಿ ಮಾಡಿರುವಷ್ಟು ಆಸ್ತಿಯನ್ನ ಇವ್ರು ಮಾಡಿಲ್ಲ. ಜೊತೆಗೆ ಎರಡು ಬಾರಿ ಮುಖ್ಯಮಂತ್ರಿ ಆಗಿರ್ತ ಮುಖ್ಯಮಂತ್ರಿ ಆದವರ ಆಸ್ತಿಯನ್ನ ನಾವು ನೋಡ್ಲಿಕ್ಕೆ ಹೋದ್ರೆ ಆ ಅದನ್ನ ನೋಡ್ಲಿಕ್ಕಾಗಲ್ಲ, ಲೆಕ್ಕ ಹಾಕ್ಲಿಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ಆಸ್ತಿಯನ್ನು ಮಾಡಿರ್ತಾರೆ. ಪಾಪ ಸಿದ್ದರಾಮಯ್ಯ ಅಂತ ಏನು ಆಸ್ತಿ ಮಾಡ್ಕೊಂಡಿಲ್ಲ. ಜೊತೆಗೆ ಅವರೊಬ್ರು ಮಾಸ್ ಲೀಡರ್, ಇದುವರೆಗೆ ಕೈಯನ್ನ ಕೊಳಕು ಮಾಡ್ಕೊಳ್ಳದೆ ಇರ್ತಕ್ಕಂಥ ಮನುಷ್ಯ. ಅಂತವ್ರ ಬಗ್ಗೆ ನಾವು ಭ್ರಷ್ಟ ಅಂತ ಹೇಳೋದು ಅಷ್ಟು ಸರಿಯಾದಂತ ಕ್ರಮ ಅಲ್ಲ, ಸರಿಯಾದ್ದಲ್ಲ. ಅದಾಗಿ ಕರಿಬಾರ್ದು ಸಿದ್ದರಾಮಯ್ಯ ಅವ್ರನ್ನ ಅಂತ ಹೇಳ್ತಾರೆ. ಅಂದ್ರೆ ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ ಪ್ರತಾಪ್ ಸಿಂಹ. ಜೊತೆಗೆ ಅಲ್ಲಿ ಇನ್ನೂ ಇಷ್ಟಕ್ಕೆ ಏನಪ್ಪಾ ಏನೋ ಜಿಲ್ಲೆಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರ ಪರವಾಗಿ ಹೇಳ್ತಾರೆ, ಅದಕ್ಕೆ ಅವ್ರು ಪಾರ್ಟಿ ಬಿಟ್ಬಿಡ್ತಾರ ಅಂತ ಹೇಳ್ಬಹುದು, ಹೇಳ್ತಾರೆ, ಅದನ್ನ ಆ ತರ ಹೇಳ್ತಾರೆ, ಓ ಏನ್ ಬಿಡಲ್ಲ ಅಂತ. ಆದ್ರೆ ಸತ್ಯ ಏನಂತ ಅಂದ್ರೆ ಪ್ರತಾಪ್ ಸಿಂಹ ಅವರು ಅಲ್ಲೇ ಇನ್ನೂ ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ನಾನು ಮುಂದಿನ ರಾಜಕೀಯ ನಡೆ ಬಗ್ಗೆ ಈಗಲೇ ತಿಳಿಸ್ಲಿಕ್ಕಾಗಿಲ್ಲ, ಒಂದ್ ವೇಳೆ ತಿಳಿಸ್ಬಿಟ್ರೆ ಅಲ್ಲೂ ಬಂದ್ಬಿಟ್ಟು ನನ್ನ ವಿರೋಧಿಗಳು ದಾಳ ಓಡಿಸ್ಲಿಕ್ಕೆ ರೆಡಿ ಆಗ್ತಾರೆ, ಹಾಗಾಗಿ ನಾನು ನನ್ನ ಮುಂದಿನ ನಡೆ ಏನು ಅಂತ ನೋಡ್ತಾ ಇರಿ, ನೀವೇ ಗೊತ್ತಾಗುತ್ತೆ, ನಾನು ತೋರಿಸ್ತೀನಿ, ನಾನು ಏನು ಅಂತ ನಾನು ತೋರಿಸ್ತೀನಿ, ಏನ್ ರಾಜಕಾರಣ ಮಾಡಿದ್ರೆ ಸನ್ಯಾಸತ್ವ ಸ್ವೀಕರಿಸಿಲ್ಲ, ನಾನು ಮೂಲೆಯಲ್ಲಿ ಕೂತ್ಕೊಳ್ಳಕ್ ಬಂದಿಲ್ಲ, ನಾನು ರಾಜಕಾರಣ ಮಾಡ್ಲಿಕ್ಕೆ ಬಂದಿರೋದು ಅಂತ ಹೇಳಿಕೆಯನ್ನ ಕೊಡ್ತಾರೆ. ಸೊ ಇದ್ರ ಅರ್ಥ ಏನು ಅಂತಂದ್ರೆ ಅವರು ಆಲ್ರೆಡಿ ಕಾಂಗ್ರೆಸ್ ನಾಯಕರ ಜೊತೆ ಮಾತುಕತೆ ನಡೆಸ್ತಿದ್ದಾರೆ. ಸದ್ಯದಲ್ಲೇ ಅವರು ಒಂದ್ ವೇಳೆ ಏನೀಗ ಸಂಪುಟದಲ್ಲಿ ಡೈರೆಕ್ಟ್ ಆಗಿ ಬಂದು ಮಂತ್ರಿ ಆದ್ರೂ ಅಚ್ಚರಿ ಏನ್ ಪಡ್ಬೇಕಾಗಿಲ್ಲ ಪ್ರತಾಪ್ ಸಿಂಹ ಅವರು. ಯಾಕೆಂದ್ರೆ ಈಗಾಗಲೇ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಜೊತೆ ಅವರು ಮಾತುಕತೆಯನ್ನು ಆಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವ್ರನ್ನ ಎಂ ಎಲ್ ಸಿ ಮಾಡಿ ಜೊತೆಗೆ ಮಂತ್ರಿಯನ್ನ ಮಾಡ್ತಕ್ಕಂಥ ಅವಕಾಶಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಎಂ ಎಲ್ ಸಿ ಮಾಡಿ ಮಂತ್ರಿಯನ್ನ ಮಾಡ್ತಕ್ಕಂಥ ಅವಕಾಶಗಳು ಇದೆ. ಆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಸಂಘಟನೆಯನ್ನ ಮಾಡ್ತಕ್ಕಂಥ ಜೊತೆ ಪ್ರತಾಪ್ ಸಿಂಹ ಒಂದ್ ವೇಳೆ ಕಾಂಗ್ರೆಸ್ಗೆ ಬಂದ್ರೆ ಮೈಸೂರಿನ ಭಾಗ ಇನ್ನೂ ಸ್ಟ್ರಾಂಗ್ ಆಗ್ತದೆ. ಮೈಸೂರಲ್ಲಿ ಕಾಂಗ್ರೆಸ್ ತನ್ನದೇ ಆದಂತ ವೋಟ್ ಬ್ಯಾಂಕ್ ಹೊಂದಿದ್ದಾರೆ ಪ್ರತಾಪ್ ಸಿಂಹ, ತನ್ನದೇ ಆದಂತ ಜೊತೆಗೆ ಒಕ್ಕಲಿಗರ ಆ, ಹೆಚ್ಚು ಒಕ್ಕಲಿಗ ಮತದಾರರನ್ನ ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಇದೆ. ಜೊತೆಗೆ ಜಿ ಟಿ ದೇವೇಗೌಡರು ಮತ್ತೆ ಪ್ರತಾಪ್ ಸಿಂಹ ತುಂಬಾ ಆತ್ಮೀಯರಿಬ್ರು ಕೂಡ, ತುಂಬಾ ಆತ್ಮೀಯ. ಇದುವರೆಗೆ ಪ್ರತಾಪ್ ಸಿಂಹ ಗೆಲ್ಲಲಿಕ್ಕೆ ಒಂದ್ ರೀತಿ ಜಿ ಟಿ ದೇವೇಗೌಡರ ಕಾರಣ. ಆದ್ರೆ ಪ್ರತಾಪ್ ಸಿಂಹ ಕಾಂಗ್ರೆಸ್ಗೆ ಬಂದಿದ್ದೆ ಆದ್ರೆ ಜೊತೆಯಲ್ಲಿ ಜಿ ಟಿ ದೇವೇಗೌಡರನ್ನ ಕರೆತಂದ್ರು ಕೂಡ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಈ ಮಾತನ್ನು ಕೂಡ ಆಲ್ರೆಡಿ ಪ್ರತಾಪ್ ಸಿಂಹ ಅವರು ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಜೊತೆ ಮಾತಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಈಗ ಜಿ ಟಿ ದೇವೇಗೌಡರು ಕೂಡ ಕಾಂಗ್ರೆಸ್ ಜೆಡಿಎಸ್ ಅಲ್ಲಿ ಅತೃಪ್ತರು, ಅವ್ರನ್ನ ವಿರೋಧ ಪಕ್ಷ ನಾಯಕನ್ ಮಾಡ್ತೇವೆ, ಶಾಸಕಾಂಗ ಪಕ್ಷದ ನಾಯಕನ್ ಮಾಡ್ತೇವೆ ಅನ್ನೋ ಭರವಸೆಯನ್ನ ಕೊಟ್ಟಂತ ಕುಮಾರಸ್ವಾಮಿ ಅವರು ಕೊನೆಗೆ ಅವರ ಬದಲಾಗಿ ತುಮಕೂರಿನ ಶಾಸಕರನ್ನ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಜಿ ಟಿ ದೇವೇಗೌಡರು ಕೂಡ ಅಸಮಾಧಾನ ಇದೆ, ಜಿ ಟಿ ದೇವೇಗೌಡರಿಗೂ ಅಸಮಾಧಾನ ಅಸಮಾಧಾನ ಇದೆ. ಜೊತೆಗೆ ಅವರು ಈಗ ಮೊದಲು ಅಷ್ಟು ಸಕ್ರಿಯರಾಗಿಲ್ಲ ಜೆ ಡಿ ಎಸ್ ಒಳಗಡೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅವರನ್ನ ಕರ್ಕ ಬರ್ತಕ್ಕಂತ ವಿಚಾರವನ್ನು ಕೂಡ ಅವ್ರು ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲವೂ ಅನ್ಕೊಂಡಂಗಾದ್ರೆ ಆಲ್ಮೋಸ್ಟ್ ಒಂದೊಂದೂವರೆ ತಿಂಗಳು ಒಳಗಡೆ ಏನ್ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ಅಷ್ಟರೊಳಗಡೆ ಪ್ರತಾಪ್ ಸಿಂಹ ಕಾಂಗ್ರೆಸ್ ಸೇರಿದ್ರೆ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ನೂರಕ್ಕೆ ನೂರು ಪ್ರತಾಪ್ ಸಿಂಹ ಪಾರ್ಟಿಯನ್ನ ಬಿಡೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಸೊ ಪ್ರತಾಪ್ ಸಿಂಹ ಅವರು ನೂರಕ್ಕೆ ನೂರು ಪಾರ್ಟಿಯನ್ನ ಬಿಡ್ತಾರೆ. ಕಾರಣ ಏನಂದ್ರೆ ಭಾರತೀಯ ಜನತಾ ಪಕ್ಷ ಅವರು ಮೂಲೆ ಗುಂಪು ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದೆ. ಸೊ ಹಾಗಾಗಿ ಪ್ರತಾಪ್ ಸಿಂಹ ಅವರು ಪಾರ್ಟಿಯನ್ನು ಬಿಡುವಂತ ತೀರ್ಮಾನವನ್ನು ಮಾಡಿದ್ದಾರೆ. ಸೊ ಅದಕ್ಕೆ ಕಾಂಗ್ರೆಸ್ ನಾಯಕರು ಕೂಡ ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ.